ತರಗರಿಗೆ ಭಯದಿ
ಹೋಗುದಲ್ಲ, ಹೋಗುದಲ್ಲ, ನಾನೆಲ್ಲ ಹುಡುಕೋದಿಲ್ಲ ಎಲ್ಲಿದ್ದಾನೆ.
ಭರದಿ ನಡೆದಾಗ ಮಾಲಿನಿಗೆ ಎರಗಿ ಹೇಳಿದನು.
ಹೊರಗೆ ಹೊರಗೆ.
ಅಮ್ಮ ಅಮ್ಮ
ಅಮ್ಮ
ಅಮ್ಮ
ಅಮ್ಮ
ಅಮ್ಮ
ಒಮ್ಮೆಲೆ ಏರಿಸಿದಲ್ಲ.
ಅಮ್ಮ ಆ
ಅಯ್ಯೋ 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 ಅಯ್ಯೋ.
ಅಯ್ಯಯ್ಯೋ ಅಂತ ಅಳುತ್ತಾ ಬರ್ರಿ.
ಹಾ, ಗೊತ್ತಾಗ್ಲಿಲ್ವಾ?
ಯಾರು ನೀನು? ಇಲ್ಲಪ್ಪ,
ಸ್ವಲ್ಪ ಅಂದಾಜು ಮಾಡಿ.
ಮುಖ ನೋಡಿದ ಪರಿಚಯ ಸಿಗುವುದಿಲ್ಲ ನನಗೆ.
ಸಿಗುವುದಿಲ್ಲ.
ಇಲ್ಲ ಇಲ್ಲ.
ನಾನಲ್ವ ನಿಮ್ಮ ಗಂಡ?
ಏನಂದೆ ಪಾಪಿ?
ಹಾ, ನಾನು ಮತ್ತೆ ನಿಮ್ಮ ಗಂಡ.
ಏನು? ಹಾ, ಹಾಗಿದ್ರೆ ಸರಿಯಾಗಿ ಮಾತಾಡು.
ಹಾ ಹಾ, ಮೇಲೆ ಹೋದದ್ದು.
ನೀನು ಮತ್ತು ನನ್ನ ಗಂಡ. ಏನಾಯ್ತು? ನನ್ನವರು ನಿನ್ನ ಜೊತೆ
ಹಾ,
ಎಲ್ಲಿಗೆ?
ಗುರುಕುಲ
ಹತ್ತಿರ
ದೂರ ಉಂಟು.
ಅದೆಲ್ಲಿ?
ಅಲ್ಲಿ ಮೇಲೆ.
ಮೇಲೆ ಸುರ
ಹಾ, ಅಲ್ಲೇ.
ದೇವಲೋಕ.
ಹಾ ಹಾ, ಹೌದು ಹೌದಮ್ಮ, ಅಲ್ಲಿ.
ನೀನು ನನ್ನವರ ಜೊತೆ ಅಲ್ಲಿಂದ ಬಂದ ಏನು ತಂದು?
ಲಾಲಿಸಬೇಕು ತಾಯೇ, ಲಾಲಿಸಬೇಕು ತಾಯೇ, ಬಿಲ್ಲಹಗಳ Malini ಗುಣಮಣಿ. ಆ ಆ ಆ ಆ ಆ ಆ.
ಸುರಪುರದಿಂದ ಬಂದೆ ನೀನು. ಅದೇ
ಹೋಗುದು.
ಆಯ್ತಾ? ಎಲ್ಲರೂ ನೋಡಿದ್ರ? ಆ ಇನ್ನು ಮುಂದೆ ಆ
ಅಮ್ಮ, ನಾವು ಸುರಪುರಕ್ಕೆ ಹೋದದ್ದಲ್ಲ, ಅಲ್ಲಿ ನಮ್ಮ ವಿರೋಧಿಗಳೆಲ್ಲ ಬಂದರು.
ಹೌದು. ಯಾರೆಲ್ಲ?
ಅಂತ ವಿರೋಧಿ.
ಆ ನಮ್ಮ ವಿರೋಧಿಗಳಂದ್ರೆ ಸುರಪುರ ಸುರ ಸುಮನ ಸರ್.
ಹಾ, ಸುಮನ ಮೊದಲಿಗೆ ಬಂದವನು ಅಗ್ನಿ.
ಯಾರೆಲ್ಲ ಬಂದದ್ದು? ಅಗ್ನಿ ಮೊದಲಿಗೆ ಬಂದವ ಅಗ್ನಿ ಏನು ಮಾಡಿದ?
ಹಾ, ಹೌದು, ದಗದಗಿಸುತ್ತ ಬೆಂಕಿಯನ್ನು ಉಗುಳುತ್ತಾ ಬಂದ.
ಸರಿ, ನನ್ನವರು ನಿಂದು ಆ
ಹಾ, ನಮ್ಮ ರಾಯರು ಎದುರುಗಡೆ ನಿಂದ ನಿಂದದ್ದೇ ತಡ. ನಮ್ಮ ರಾಯರು ಆಚೆ ಈಚೆ ನೋಡಿದ್ರು, ಚೆಲ್ಲ ಮಾಡಿ ಒಂದು ಅಸ್ತ್ರ
ಆ ಆ ವರುಣಾಸ್ತ್ರವನ್ನು ಪ್ರಯೋಗಿಸಿ ಏನಾಯ್ತು?
ಬಿಟ್ಟದ್ದೇ ತಡ. ಆಗ್ಲಿ ನಂದು ಯೋಧ ಓಡಿ ಹೋದ.
ಓಡಿ ಹೋದ. ಮುಂದಕ್ಕೆ
ಮುಂದೆ ಇಲ್ಲ, ಇನ್ನು
ಮುಂದೆಲ್ಲ ಮುಗೀತ?
ಮುಗಿಲಿಲ್ಲ, ಹಿಂದಿನಿಂದ ಬಂದದ್ದು.
ಹಿಂದಿನಿಂದ ಯಾರವ ಹಿಂದಿನಿಂದ ಬಂದದ್ದು?
ಹಾ, ವಾಯು
ಅವ ಹಿಂದಿನಿಂದ ಬರುದ?
ಹಿಂದಿನಿಂದ ಬಂದ.
ನನ್ನವರಿಗೆ ಗೊತ್ತಾಗುವುದಕ್ಕಿಲ್ಲಪ್ಪ.
ಅವರಿಗೆ ಗೊತ್ತಾಗ್ಲಿಲ್ಲ.
ಅದಕ್ಕೆ ನೀನೇನು ಮಾಡಿದೆ?
ನಾನು ರಾಯರ ಹಿಂದೆ ಇದ್ದೆ ಅಲ್ಲ, ಒಂದು ಸೂಜಿ ಕೊಟ್ಟೆ ರಾಯರಿಗೆ, ಒಂದು ಸೂಜಿ ಸೂಚನೆ ಕೊಟ್ಟೆ, ರಾಯರೇ ನಿಮ್ಮ ಹಿಂದಿನಿಂದ ಭಯಂಕರವಾಗಿ ವಾಯು ಬರ್ತಾ ಇದ್ದಾನೆ ಅಂತ.
ಆ ಸೂಚನೆ ಕೊಟ್ಟದ್ದು. ಆ ಆ ಭಯಂಕರ ಅಂದ್ರೆ
ಅವ ಬಂದ ರೀತಿ ಹಾಗೆ ಶಬ್ದ ಮಾಡಿಕೊಂಡು ಬರ್ತಾ ಇದ್ದಾನೆ.
ಹಾಗೆ ನನ್ನವರಿನ್ನು ಸುಮ್ಮನೆ ಬಿಡುವುದಕ್ಕಿಲ್ಲ.
ಹಾ,
ನನ್ನವರಿಗೆ ಗೊತ್ತಾದ ತಕ್ಷಣ ಏನು ಮಾಡಿದ್ರು ಹೇಳು?
ಎರಡು ಸಲ ಕೊಟ್ಟೆ.
ಏನು? ಆ ಎರಡು ಶರವನ್ನು ಬಿಟ್ಟದ್ದು.
ಹಾ, ಬಿಟ್ಟದ್ದೇ ತಡ.
ಆ
ವಾಯು ಬರುವಾಗ ಶಬ್ದ ಮಾಡಿಕೊಂಡು ಬಂದಿದ್ದ, ಹೋಗುವಾಗ ಶಬ್ದ ಇಲ್ಲದೆ ಹೋದ.
ಆ ಅದ್ಯಾಕೆ ಹಾಗೆ?
ಹಾಗೆ ಹೋದದ್ದಂತ ಸುದ್ದಿ ಇಲ್ಲದೆ ಹೋದದ್ದು.
ಆ ಸುದ್ದಿ ಇಲ್ಲದೆ ಓಡಿ ಹೋದದ್ದು. ಓಡಿ ಹೋದ್ರೆ ಮತ್ತೆ ಗೊತ್ತಾಗುವುದಕ್ಕಿಲ್ಲ.
ಹೌದು, ಅವ ಹೋದದ್ದು ಗೊತ್ತಾಗಿದೆ ನನಗೆ, ಪರಿಣಾಮ ಅಷ್ಟೇ.
ಹಾ ಆ ಹೌದಾ?
ಹಾ ಹಾ, ಹೌದು.
ಹಾಗೆ ಆಯ್ತು ಬಿಡು. ಆಮೇಲೆ ಏನಾಯ್ತು?
ಆಮೇಲೆ ಕುಂಬಾರ ಬಂದ,
ಅವನಿಗೇನಲ್ಲಿ ಕೆಲಸ?
ಧನಾಧಿಪತಿ.
ಧನಾಧಿಪತಿ ಕುಬೇರ.
ಹಾ, ಅವ ಬಂದದ್ದೇ ತಡ.
ಆ ಆ
ಅವನ ಬೋಳ್ ಮಂದೆಗೆ ಒಂದು ಟಣ್ಣ ಕೊಟ್ಟರು ನಮ್ಮ ರಾಯರು.
ಎಲ್ಲಿಗೆ?
ಬೋಳ್ ಮಂದೆಗೆ ಒಂದು ಟಣ್ಣ.
ಅದೇನು ಹಾಗೆ?
ಅದು ಹಾಗೆ ಅಂತ ತಲೆಗೆ ತಲೆಗೆ ಕೊಟ್ಟದ್ದು ಯಾಕಂತ ಹೇಳಿದ್ರೆ, ಅಮ್ಮ ಅವನ ಯುದ್ಧ ಅದು ನಿಲ್ಲದಿದ್ರೆ ಕಷ್ಟ.
ತಲೆ ತಲೆ ಯಾಕೆ ತಲೆಗೆ ಕೊಟ್ಟದ್ದು? ಅವನ ತಲೆಯಲ್ಲಿ ಕಿರೀಟ ಇಲ್ಲ. ಆಯ್ತು ಆಯ್ತು.
ಹಾ, ಆಮೇಲೆ ಅವನ ಮಂಡೆಗೆ ಒಂದು ಹೊಡೆದದ್ದೇ ತಡ, ಅವನು ಹೋದ.
ಆ ಆ ಓಡಿ ಹೋದ.
ಹಾ, ಆಮೇಲೆ ಎಮ್ಮೆಯನ್ನು ಏರಿಕೊಂಡು ಕೈಯಲ್ಲಿ ಪಾಯಸ ಇಟ್ಕೊಂಡು ಒಬ್ಬ ಬಂದದ್ದು.
ಆಮೇಲೆ ಯಾವುದರಲ್ಲಿ?
ಎಮ್ಮೆಯನ್ನು ಏರಿಕೊಂಡು ಪಾಯ ಪಾಯಸ.
ಕೈಯಲ್ಲಿ ಆ ಕೈಯಲ್ಲಿ ಪಾಶ, ಅದು ಕೋಣನನ್ನು ಏರಿಕೊಂಡು ಬಂದದ್ದು.
ಹಾ, ಓ, ಅದು ಕೋಣವ, ಅದಕ್ಕೆ ಕೊಂಬುಂಟು
ಕೋಣ. ಆ ಹೇಗೆ? ಯಾವುದಕ್ಕೆ?
ಕೋಣ.
ಈಗ ಇಲ್ಲುವ ಕೋಣನಿಗೆ ಕೊಂಬು?
ನಾನು ನೋಡ್ಲಿಲ್ಲ
ಸುಮ್ಮನೆ ಇರಬೇಡ, ನೋಡ್ಲಿಲ್ಲ.
ಅಲ್ಲ, ಈ ಪ್ರಥಮ ಬಾರಿಗೆ ನೋಡಿಲ್ಲ.
ಹೌದಾ?
ಹಾ, ಕೊಂಬು ಇರ್ತದೆ
ಕೋಣನಿಗೆ ಕೊಂಬುಂಟು. ನೀನು ನೋಡ್ಲಿಲ್ಲ ಅಂದ್ರೆ ಚರ್ಚೆಯು ಮಾಡುವುದಕ್ಕೆ ಪ್ರಯೋಜನವೇ ಇಲ್ಲ.
ಆ ಇಲ್ಲ, ಪ್ರಯೋಜನ.
ಆಯ್ತು.
ಅವನನ್ನು ನೋಡಿದ್ದೆ ತಡ ನನಗೆ.
ಏನಾಯ್ತು? ಅವ ಬಂದವ ಬೇರೆ ಯಾರು ಅಲ್ಲ, ಅವನೇ ಯಮ.
ಆ
ಯಮಧರ್ಮ ಅವನೇ.
ಜಮ್ ಧರ್ಮ ಜಮ್ ಧರ್ಮ ಜಮ್ ಧರ್ಮ
ಆ ಯಮ ಏನು ಯಮಧರ್ಮ? ಏ ಸರಿ ಹೇಳು.
ಯಮಧರ್ಮ ಬರ್ತದೆ.
ಆ ಬರದೆ ಆಯ್ತು. ಹಾ, ಏನಾಯ್ತು?
ಅವ ಬಂದದ್ದೇ ತಡ ನನಗೆ ಒಂದು ಕಪ ಬಂತು.
ಯಾವುದು ಹಾಗೆ? ಆ ನಿನಗೆ ಕೋಪ ಬಂದದ್ದು.
ಹಾ, ಕೋಪ ಬಂತು.
ನಿನಗೆ ಯಾಕೆಪ್ಪ ಕೋಪ ಬಾರದೆ ಇರ್ತದಂದ್ರೆ?
ಕೋಪ ಬಾರದೆ ಇರ್ತದ? ನನ್ನ ಸಣ್ಣ ಪ್ರಾಯದ ಅಜ್ಜಿಯನ್ನು ಕೊಂಡು ಹೋಗಿದ್ದಾನೆ ಪಾಪಿ ಮಗ.
ಅಯ್ಯೋ, ಈ ಸಣ್ಣ ಪ್ರಾಯದಲ್ಲಿ ಕೊಂಡು ಹೋಗಬಾರ್ದು. ಸಣ್ಣ ಪ್ರಾಯ ಎಷ್ಟು ಪ್ರಾಯ ಆದ್ರೂ ಹೇಳಿಬಿಡು, ಗೊತ್ತಾಗ್ತದೆ ನಮಗೆ.
ಹೆಚ್ಚಿಗೆ ಏನಾಗ್ಲಿಲ್ಲ, ಒಂದು ತೊಂಬತ್ತೊಂಬತ್ತು ವರ್ಷ ಆದದ್ದು ಅಷ್ಟೇ.
ಇನ್ನು ನಿನಗೆ ಎಷ್ಟು ಬೇಕಿತ್ತು ಪುಣ್ಯಾತ್ಮ.
ಇನ್ನು ಒಂದಾಗಿದ್ರೆ ನನ್ನ ಅಜ್ಜಿ ಅದೊಂದು ಶತಕ ಆಗ್ತಿತ್ತಲ್ಲ.
ಆಗಿಯೂ ಏನು ಪ್ರಯೋಜನ?
ಒಂದು ಕಾರ್ಯಕ್ರಮ ಮಾಡುವಂತ ಇದ್ದೆ, ಶತಕದ ಕಾರ್ಯಕ್ರಮ ಸಂಭ್ರಮ.
ಯಾವುದು? ಶತಕ ಸಂಭ್ರಮ ಬಿಡು.
ಹಾ, ಅವರ ಕಾರ್ಯಕ್ರಮದಲ್ಲಿ ಕಾರಂತರನ್ನು ಕರೆಸಬೇಕಂತ ಇದ್ದೆ.
ಇನ್ನೊಬ್ರು ಸಿಕ್ಕ್ಯಾರು ನಿನಗೆ ಅಜ್ಜಿ. ಯಾಕೆ?
ಮತ್ತೆ ಗಾನ ವೈಭವ, ಗಾನ ವೈವಿಧ್ಯ ಮಾಡುವಂತ ಇದ್ದೆ.
ಆಯ್ತು ಬಿಡು, ಆದ್ರೂ ತೊಂದರೆ ಇಲ್ಲ.
ಹಾ ಹಾ,
ಹೋದ್ರಲ್ಲ, ಅವರಿಗೆ ಹೋದ್ರೆ ಏನಾಯ್ತು ಈಗ?
ಹಾಗೆ ಹೋಗಲಿಕ್ಕೆ ಬಿಡ್ಲಿಕ್ಕೆ ಆಗುದಿಲ್ಲ.
ಯಾಕೆ ಬಿಡ್ಲಿಕ್ಕೆ ಆಗುದಿಲ್ಲ?
ಅವರಿಗೆ ಒಂದು ಕನಸು, ಸಾಯುವ ಮೊದಲೊಮ್ಮೆ ಪುಟ್ಟಗೌರಿ ಮದುವೆ ನೋಡುವಂತ.
ಯಾವ್ದು ಅದ್ಯಾರು?
ಅದು ಮಂಗಳಗೌರಿಯದ್ದು ಅಕ್ಕನ,
ಆಯ್ತು, ಅವು ಅವಳು ಯಾರು ಹೇಳು?
ಅದು ಪುಟ್ಟಕ್ಕನ ಮಕ್ಕಳು,
ಇವರೆಲ್ಲ ಒಟ್ಟಾಗಿ ಯಾರು?
ಅದು ಅಜ್ಜಿಯ ಮೊಮ್ಮಗಳಮ್ಮ.
ಆ ಮೊಮ್ಮಗಳ ಮದುವೆಯನ್ನು ಕಾಣುವಂತಹ ಆಸೆ ಅಜ್ಜಿಗಿತ್ತು, ಅದಕ್ಕೆ ಸುಯೋಗ ಇಲ್ಲದಾಗಿ ಹೋಯಿತು.
ಹೌದು, ಹೋಯ್ತಲ್ಲ, ಕೋಪ ಬಂತು.
ಅದಕ್ಕೆ ನಿನಗೆ ಕೋಪ ಬಂತು. ನೀನೇನು ಮಾಡಿದೆ?
ಅವನ ಜೊತೆಯಲ್ಲಿ ಉದ್ದ ಮಾಡಿದೆ.
ಉದ್ದಕ್ಕೆ ಯಾಕೆ ಅಡ್ಡಕ್ಕಾಗುದಿಲ್ವಾ?
ಹಾ, ಅದಲ್ಲ, ಅದು ಬಿಲ್ ಹಿಡಿದು ಮಾಡ್ತಾರಲ್ಲ, ಅದು ಕೊನೆ ಕೊನೆಯದಲ್ಲ, ಇದು ಪ್ರಾರಂಭದಲ್ಲಿ.
ಯುದ್ಧ ಮಾರ ಬಿಲ್ಬಾಣವನ್ನು ಹಿಡಿದು ಮಾಡುದು ಅದು ಯುದ್ಧ.
ಹಾ.
ಆ.